ಆಯುಷ್ ಆರೋಗ್ಯ ಮಂದಿರ ಜೆಎನ್ ಕೋಟೆ ಇವರ ಒಂದು ಸಹಯೋಗದಲ್ಲಿ ಈ ದಿನ ಕ್ಷಯ ರೋಗ ನಿರ್ಮೂಲನಾ ಜಾಗೃತಿ ಕಾರ್ಯಕ್ರಮ ಜಾಥವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಜಾಥಾ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ತೆಗ್ದೈತಿ ಮಿಸ್.
ಹಾಗೆ ಎಲ್ಲ ನಮ್ಮ ಎಲ್ಲ ಮಕ್ಕಳಿಗೂ ರೋಗ ದೂರ ಮಾಡಿ, ಕ್ಷಯ ರೋಗ ದೂರ ಮಾಡಿ,
ಏ ಮುಂದೆ ಯಾರು ಗೊತ್ತೇ?
ಕ್ಷಯ ರೋಗ ದೂರ ಮಾಡಿ, ಕ್ಷಯ ರೋಗ ದೂರ ಮಾಡಿ, ಕ್ಷಯ ರೋಗ ದೂರ ಮಾಡಿ, ಕ್ಷಯ ರೋಗ ದೂರ ಮಾಡಿ.
ಲೇ ಮುಂದೆ ಬರ್ರ ಸುಧಾ ಈಗ ಬೈತಪ್ಪ.
ನಾ ಇವಾಗ ಮಾಡಿ ಮಾಡಿ ಅಂತೀನಿ, ಕ್ಷಯ ರೋಗ ದೂರ ಮಾಡಿ ಅಂತ ಹೇಳು. ಓಕೆ, ಮಾಡಿ ಮಾಡಿ. ಜಿಲ್ಲಾ ಪಂಚಾಯತಿ, ಜಿಲ್ಲಾ ಆರೋಗ್ಯ ಇಲಾಖೆ, ಜಿಲ್ಲಾ ಆಯುಷ್ ಇಲಾಖೆ, ಆಯುಷ್ ಆರೋಗ್ಯ ಮಂದಿರ ಜೆಎನ್ ಕೋಟೆ ಇವರ ಸಹಯೋಗದಲ್ಲಿ ಈ ದಿನ ಕಾರ್ಯಕ್ರಮ. ಯಾರೇ ವ್ಯಕ್ತಿಗೆ ಎರಡು ವಾರಕ್ಕಿಂತ ಹೆಚ್ಚು ಕೆಮ್ಮು ಇದ್ದರೆ ತಕ್ಷಣವೇ ಹತ್ತಿರದ ವೈದ್ಯರ ಬಳಿ ಚಿಕಿತ್ಸೆಯನ್ನು ಪಡೆಯಲು ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಎರಡು ವಾರಕ್ಕಿಂತ ಹೆಚ್ಚಾಗಿ ಕೆಮ್ಮು ಇದ್ದರೆ ಹತ್ತಿರದ ವೈದ್ಯರ ಹತ್ತಿರ ಪರೀಕ್ಷಿಸಿ ಸರಿಯಾದ ಸಮಯಕ್ಕೆ ಔಷಧಿ ಪಡೆದು ಕ್ಷಯರೋಗವನ್ನ ದೂರ ಮಾಡಿ.
ಇಲ್ಲ ತೆಗ್ಯಾ.
ಕ್ಷಯರೋಗ ದೂರ ಮಾಡಿ, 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 ಕ್ಷಯರೋಗ ದೂರ ಮಾಡಿ.
ಒಂದ್ ಅಂಶ ಐತೆ, ಅಂಶ ಐತೆ. ಏ ಸಿದ್ಧ ಇಟ್ಟು ನೋಡಲೆ, ಹಿಂದಕ್ಕೆ ಹೋಗಲೆ, ಹಿಂದಕ್ಕೆ ಹೋಗೋ.
ವರದಿ ಕೊಡ್ತೀವಿ ನಿಮ್ ಕೈಗೆ, ಬನ್ನಿ ನೀವು ನಮ್ಮಯ ಆಸ್ಪತ್ರೆಗೆ. ಹಿಂದೆ ವರದಿ ಕೊಡುತ್ತೀವಿ ನಿಮ್ ಕೈಗೆ.